ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವೊಂದು ಕೆಲವು ವಿಷಯಗಳನ್ನ ತಿಳ್ಕೊಳ್ಳೋಣ. ಯಾಕೆ ಅಂತಂದರೆ, ಮನೆ ಅಂದ ಮೇಲೆ ಆ ಮನೆ ಮಕ್ಕಳು, ಮಡದಿ, ಗಂಡ ಎಲ್ಲ ಖುಷಿಯಾಗಿರಬೇಕು, ಒಬ್ರಿಗೊಬ್ಬರು ಹೊಂದಾಣಿಕೆ ಆಗಿರಬೇಕು. ಅಲ್ಲಿ ಒಬ್ಬರಲ್ಲಿ ಯಾರಲ್ಲಾದರೂ ಒಂದು ಸ್ವಲ್ಪ ಮನಸ್ಸಲ್ಲಿ ಒಬ್ಬರ ಮೇಲಿಂದ ಒಬ್ಬರಿಗೆ ಒಂದು ಮನ್ಸಿಗೆ ಬೇಜಾರಾಯಿತು ಅಂದಾಗ ಏನಾಗುತ್ತೆ, ಅದು ಸಂಸಾರ ಆಗಿರಲ್ಲ. ನೀವು ಕೋಟಿ ದುಡ್ಕೊಂಡು ಬಂದರೂ ಅಲ್ಲಿ ನೆಮ್ಮದಿ ಇಲ್ದಿರೋದು ಏನೂ ಮಾಡಲಿಕ್ಕಾಗಲ್ಲ ಅಲ್ವಾ? ಎಲ್ಲರಿಗೂ ಸಾಮಾನ್ಯ ಗೊತ್ತೇ ಇರುತ್ತೆ. ಕೆಲವು ನನಗೆ ಸಾಕಷ್ಟು ಕೇಳ್ತಾರೆ, ಅಮ್ಮ ಎಷ್ಟು ಹಣ ಇದ್ರೂ ನೆಮ್ಮದಿ ಇಲ್ಲ, ಮನೆಗೆ ಬಂದರೆ ಸಾಕು ಬೇಜಾರಾಗುತ್ತೆ, ಯಾವಾಗಲೂ ಜಗಳಗಳು, ಸಾಕಷ್ಟು ದುಡ್ಕೊಂಬರ್ತೀನಿ ಆದರೆ ಜಗಳ ಮನೇಲಿ ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಕೆಲವ್ರಂದರೆ, ಕೆಲವು ಹೆಣ್ಣು ಮಕ್ಕಳು ಕೂಡ ಅದೇ ರೀತಿ ಹೇಳ್ತಾರೆ. ನಾವೆಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಆದರೂ ನನ್ನ ಗಂಡ ಅನ್ನೋರು ಮನೇಲಿ ಯಾವಾಗಲೂ ಸಿಡ ಸಿಡ ಅಂತ ಇರ್ತಾರೆ, ಯಾವಾಗಲೂ ಗಲಾಟೆ ಮಾಡ್ತಿರ್ತಾರೆ ಅಂತನ್ನೋದು ಸಾಕಷ್ಟು ಜನ. ಯಾಕೆ ನಾನು ಇದ್ರ ಬಗ್ಗೆ ಹೇಳ್ಕೊಂಡು ಹೋಗ್ತಾ ಇದ್ರೆ ಜಾಸ್ತಿ ವೀಡಿಯೋ ಆಗ್ತಾ ಇರುತ್ತೆ ಅಷ್ಟೇ. ಅದಕ್ಕೆ ಏನಕ್ಕೆ ಪರಿಹಾರ, ಏನು ಮಾಡ್ಕೋಬೇಕು? ನಿಮ್ಮ ಮನೆಯಲ್ಲಿ ಶಾಂತಿ ಇರಬೇಕು, ಸಮೃದ್ಧಿಯಾಗಿರಬೇಕು, ಗಂಡ ಹೆಂಡತಿ ಹೊಂದಾಣಿಕೆ ಆಗಿರಬೇಕು, ಮಕ್ಕಳು ತಂದೆ ತಾಯಿ ಹೇಳಿದ ಮಾತನ್ನು ಕೇಳಿಕೊಂಡು ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಪ್ರಜೆಗಳಾಗಬೇಕು ಅನ್ನೋದು ಯಾಗ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತು ಅಂಥದಕ್ಕೆ ಒಂದು ಪರಿಹಾರ ನೋಡೋಣ. ಯಾಕೆ ಅಂದರೆ ಇವಾಗ ನಾವು ಗೊತ್ತು, ಎಲ್ಲರಿಗೂ ಗೊತ್ತೇ ಇರುತ್ತೆ ನಿಮಗೆ, ಮನೆ ಶಾಂತಿ ಇಲ್ಲ ಅಂದರೆ ಅದು ಮನೆ ಮನೆ ಆಗಿರಲ್ಲ, ಯಾವಾಗಲೂ ಕುರುಕ್ಷೇತ್ರ ಅನ್ನೋ ಥರ ಇರುತ್ತೆ. ಅಂಥದಕ್ಕೆ ನಾವು ಕೊನೆಗೆ ಗಂಡ ಹೆಂಡತಿ ದೂರ ಆಗೋ ಕೂಡ ಬಂದ್ಬಿಡುತ್ತೆ. ನಾನು ಇನ್ನೂ ಬೇರೆ ಬೇರೆನ ಹೇಳ್ಕೊಂಡು ಕೂತ್ಕೊಂಡ್ರೆ ವಿಡಿಯೋ ಲೆಂತ್ ಆಗ್ತಾ ಹೋಗುತ್ತೆ, ನಿಮಗೂ ಕೇಳೋಕ್ಕೆ ಬೇಜಾರಾಗುತ್ತೆ. ಯಾಕೆಂದರೆ ಕೆಲವ್ರಿಗೆ ಇದ್ದಿದ್ದು ಇದ್ದಿದ್ದು ಹೇಳಿದಾಗ ಕೆಲವೊಂದು ಒಂದ್ಸಲಿ ಅಯ್ಯೋ ಏನಪ್ಪ ಇಷ್ಟೊಂದು ಹೇಳ್ತಾರೆ ಅನ್ನೋಂಗಾಗುತ್ತೆ. ಇಲ್ಲಿ ನಾವು ಹೇಳ್ತೀವಿ ಅನ್ನೋದೆಲ್ಲ ಏನಕ್ಕಾಗಿ ಹೇಳ್ತೀವಿ? ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತೀವಿ, ನಮಗೆ ಒಳ್ಳೇದಕ್ಕಲ್ಲ, ನಿಮಗೆ ಒಳ್ಳೇದಾಗಲಿ. ಈ ರೀತಿ ಕೆಲವೊಂದು ಇರ್ತವೆ, ಇಂಥದನ್ನ ಪರಿಹಾರ ಮಾಡ್ಕೊಳ್ಳಿ, ಆ ಪರಿಹಾರ ಮಾಡ್ಕೊಂಡು ನಿಮ್ಮ ಸಂಸಾರಗಳನ್ನ ಉಳಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಇದನ್ನು ಇಷ್ಟು ಮಾತಾಡಬೇಕಾಗತ್ತೆ. ನಿಮಗೆ ಮಾತಾಡ್ತಾ ಇದ್ದಾರೆ ಇದು ಬೇಡಪ್ಪ ಇದಕ್ಕೆ ಅಂದರೆ ಸ್ಕಿಪ್ ಮಾಡ್ಕೊಂಡು ಹೋಗಿ, ಅದಕ್ಕೇನು ತೊಂದರೆ ಇಲ್ಲ. ಇಲ್ಲಿ ಬೇಕಾದರೂ ನಮ್ಮ ಮನೇಲಿ ಹೌದು ಈ ರೀತಿ ಇದೆ ಅನ್ನೋರು ಮಾತ್ರ ಶ್ರದ್ಧಾ ಭಕ್ತಿನ ಇದನ್ನು ನೋಡಿ, ಒಂದು ಸಾರಿ ಇಲ್ಲಾಂದರೆ 2 ಸಾರಿ 3 ಸಾರಿ ನೋಡಿ, ಇಷ್ಟ ಆಗದಿರೋ ಸ್ಕಿಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈಗ ನಾವು ಸ್ಟೋರಿಗೆ ಹೋಗ್ಬಿಡೋಣ. ಇದನ್ನು ನೋಡಿ, ಗಂಡ ಹೆಂಡತಿ ಈ ರೀತಿ ನಾನೇನು ಮೊದಲೇ ಹೇಳಿದೆ ಅಂಥವ್ರಿಗಾಗಿ ಒಂದು ಯಂತ್ರ ಇದು. ಈ ಯಂತ್ರನ ಒಂದು ಒಳ್ಳೆಯ ದಿವಸ ನೀವು ತಯಾರು ಮಾಡ್ಕೋಬೇಕು. ಯಾವುದ್ರಲ್ಲಾದರೂ ಮಾಡ್ಕೋಬೋದು. ಶಕ್ತಿ ಇದ್ದರೆ ಬೆಳ್ಳೀಲಿ ಮಾಡ್ಕೋಬೋದು, ಇಲ್ಲ ನಮಗೆ ಅಷ್ಟು ಇದಿಲ್ಲ, ನಾವು ಮಾಮೂಲಿಯಾಗಿ ತಾಮ್ರದಲ್ಲಿ ಮಾಡ್ಕೊಳ್ತೀವಿ ಅಂದರೆ ತಾಮ್ರ ತಗಡಲ್ಲಿ ಕೂಡ ಮಾಡ್ಕೋಬೋದು. ತಾಮ್ರ ತಗಡಲ್ಲೇ ಮಾಡಿ, ಬಂಗಾರದಲ್ಲೇ ಮಾಡಿ, ಬೆಳ್ಳಿಲೇ ಮಾಡಿ, ಯಾವುದೇ ಮಾಡಿ ಆ ತಗಡು ಅನ್ನೋದನ್ನ ಬರೀತೀರಲ್ವ, ಅದನ್ನು ಶುದ್ಧ ಮಾಡ್ಕೊಳ್ಳಿ. ತದನಂತರ ಏನು ಮಾಡಬೇಕು, ಇದನ್ನು ಹೇಳಿ ನೀವು ಇದನ್ನು ಬರ್ಕೊಂಡು ನಿಮ್ಮ ಒಂದು ಮನೆ ದೇವರು, ನಿಮ್ಮ ಕುಲ ದೇವರು ಅಂತ ಏನು ಹೇಳ್ತೀರಾ ಅಲ್ಲಿ ಇಟ್ಟು ಇದನ್ನು ಅಷ್ಟಗಂಧ ಪುಷ್ಪಾರ್ಚನೆಗಳಿಂದ ಮಾಡಿ. ಮತ್ತು ಇದನ್ನು ಬರಿಬೇಕಾದ್ರೆ ನಿಮಗೆ ಏನು ಥರಲ್ಲಿ ಬರಿತೀರಾ, ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅಂತ ನಾನು ತೋರಿಸಿ, ಯಾಕೆ ತಗಡಲ್ಲೇ ತೋರಿಸ್ತಿದ್ದೆ. ಆ ತಗಡಲ್ಲಿ ಬರೆದಾಗ ಕಾಣಲ್ಲ ಅಂತ 108 ಕಾಮೆಂಟ್ಗಳು ಹಾಕ್ತೀರಾ, ಕಾಣಿಸ್ತಾ ಇಲ್ಲ, ನೀವು ಪೇಪರಲ್ಲಿ ಬರ್ದು ತೋರಿಸಿ ಅಂತ ಹೇಳ್ತೀರಾ. ಹಂಗಾಗಿ ನಾನು ಇಲ್ಲಿ ಪೇಪರಲ್ಲಿ ಕೂಡ ಬರ್ದು ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ಈ ರೀತಿ ಬರ್ಕೊಂಡು ಅಷ್ಟಾಗಿ ಮತ್ತು ಇದು ಬರೀಬೇಕಾದ್ರೆ ನಿಮ್ಗೆ ಏನು ಹಾಕ್ಕೋಬೇಕು, ಯಾವ ರೀತಿ ಇಂಕ್ ರೀತಿ ಏನು ಇಂಕ್ ಮಾಡ್ಕೋಬೇಕು ಅನ್ನೋದಿದ್ದರೆ, ಗೋರೋಜನ ಮುಖ್ಯವಾಗಿ ಬೇಕಾಗಿರೋದು. ಆಕರ್ಷಣೆ ಅಂತ ಬಂದಾಗ ಬರೋದೇ ಗೋರೋಜನ. ಗೋರೋಜನ, ಕಸ್ತೂರಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬರೆಯುವಂಥ ಕಡ್ಡಿ ಬಂದು ಮಲ್ಲಿಗೆ ಕಡ್ಡಿ ಅಥವಾ ಪಾರಿಜಾತ ಅಥವಾ ತುಳಸಿ ಕಡ್ಡಿ, ಇಷ್ಟರಲ್ಲಿ ನೀವು ಯಾವುದಾದ್ರು ಬರ್ಕೋಬೋದು. ನೀವು ಎಲ್ಲ ಈ ರೀತಿ ಮಿಕ್ಸ್ ಮಾಡಿಕೋಬೇಕು. ಅದಕ್ಕೆ ನೀವು ಅತ್ತಾರು ಕೂಡ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ನೀವು ಬರೆದು ನಿಮ್ಮ ಕುಲದೇವರುಗಳ ಹತ್ರ ಇಟ್ಟು ಪೂಜೆ ಮಾಡಿ, ಮತ್ತು ನಮ್ಮ ಗಂಡ ಹೆಂಡತಿ ಅಥವಾ ನನ್ನ ಮಕ್ಕಳು, ನನ್ನ ಸಂಸಾರ ಚೆನ್ನಾಗಿರಬೇಕು, ನಾವು ಚೆನ್ನಾಗಿ ಹೊಂದಾಣಿಕೆ ಹಾಕಬೇಕು ಅಂತ ಹೇಳ್ಬಿಟ್ಟು ಇದನ್ನು ಬರೆದು ನೀವು ಹೆಂಡತಿ ಏನಾದರೂ ಈ ರೀತಿ ಕಿರಿಕು ಮಾಡ್ತಾ ಇದ್ದಾಳೆ ಅನ್ನೋದಿದ್ರೆ ಆ ಹೆಂಡತಿಗೆ ಕಟ್ಟಬೇಕಾಗುತ್ತೆ. ಕಟ್ಟೋಕ್ಕಾಗಿಲ್ಲ ಅಂದರೆ ಬೇರೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿ. ಇಲ್ಲಿರೋದೇನಿದೆಯೋ ಅದು ನಾನು ಮಾತ್ರ ಕೊಡ್ತಾಯಿದ್ದೀನಿ. ಅದಕ್ಕೆ ಬೇರೆ ಏನಾದ್ರು ಆಲ್ಟ್ರೇಷನ್ ಇತ್ತು ಅಂದರೆ ನೀವು ಮಾಡ್ಕೋಬೋದು. ಅಥವಾ ಗಂಡ ಈ ರೀತಿ ಕಿರಿಕ್ ಮಾಡಿಕೊಂಡು ಮನೇಲಿ ಯಾವಾಗಲೂ ಗಲಾಟೆ ಮಾಡ್ತಿರ್ತಾನೆ, ನೆಮ್ಮದಿ ಇಲ್ಲ, ಯಾವಾಗಲೂ ಜಗಳ ಮಾಡ್ತಿರ್ತಾನೆ ಅನ್ನೋದಿದ್ರೆ ಗಂಡನ ಕಟ್ಬೋದು. ಅದು ನಿಮಗೆ ಸೇರಿದ್ದು, ಯಾವ ರೀತಿ ಕಟ್ತೀರಾ ಯಾವ ರೀತಿ ಬಿಡ್ತೀರಾ ಅನ್ನೋ ನಿಮಗೆ ಸೇರಿದ್ದು. ನಾನು ಏನಿದೆಯೋ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಕಟ್ಟಿದಾಗ ಅಥವಾ ಗಂಡ ಹೆಂಡತಿಲಿ ಒಂದು ವಿಶ್ವಾಸ ಅಥವಾ ಒಂದು ಸಾಮರಸ್ಯತೆ ಅಥವಾ ಒಂದು ಕುಟುಂಬ ಅನ್ನೋದು ಕೂಡ ಬರುತ್ತೆ ಇಲ್ಲಿ. ಯಾಕೆ ಅಂತಂದರೆ ಸಾಕಷ್ಟು ನಾವು ಹೇಳ್ತಾನೆ ಇರ್ತೀವಿ, ಆದರೂ ಕೆಲವೊಬ್ರಿಗೆ ಅದು ತಲೆಗೆ ಹೋಗಲ್ಲ. ಇದನ್ನು ನೀವು ಕಟ್ಟಲೂಬಹುದು ಅಥವಾ ಕಟ್ಟ ಕಷ್ಟ ಆಗ್ತಾ ಇದೆ ಅಂತಂದರೆ ನೀವು ಎಲ್ಲಾದರೂ ಒಂದು ದೇವ್ರ ಮನೇಲಿ ಸ್ವಲ್ಪ ದೊಡ್ಡದಾಗೆ ತಗಡು, ಅಂದರೆ ಚಿಕ್ಕದಾಗಿ ಮನೆ ಕಟ್ಟಲಿಕ್ಕೆ ನಿಮ್ಗಾದರೆ ಚಿಕ್ಕದು ಬೇಕು, ಇಲ್ಲ ಮನೇಲೇ ನಾವು ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ದೇವ್ರ ಮನೇಲಿ ಇಟ್ಟು ಕೂಡ ಇದನ್ನು ಅಷ್ಟ ಗಂಧಗಳನ್ನ ಇಟ್ಟು ಪೂಜೆ ಮಾಡಿ, ಅದಕ್ಕೆ ಈಗ ನಾನು ಹೇಳಿದ್ನಲ್ವ ಅಂಥ ವಸ್ತುಗಳೆಲ್ಲ ಹಾಕಿ ಬೊಟ್ಟುಗಳನ್ನ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿ ಒಂದು ದೇವ್ರ ಮೇಲೆ ಪುಟ್ಟದಾಗಿ ಇಟ್ಕೊಂಡು ಕೂಡ ನೀವು ಪೂಜೆ ಮಾಡ್ಬೋದು. ಅಂದರೆ ಕಟ್ಕೊಂಡಾಗ ಇದು ಭಾಳ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆ ಅವ್ರ ದೇಹದಲ್ಲಿ ಆ ಒಂದು ಚರ್ಮಕ್ಕೆ ಅವ್ರಿಗೆ ತಗುಲ್ತಾ ಇರೋದಾಗ ಆ ಮೈಂಡು ಅಂದರೆ ಏನು ಒಂದು ಆ ತಲೆ ಒಳಗಡೆ ಏನು ಅವ್ರಿಗಿರುತ್ತೆ ಆ ಮೈಂಡ್ ಅದು ಚೇಂಜ್ ಆಗ್ತಾ ಬರುತ್ತೆ. ಸ್ವಲ್ಪ ಬದಲಾವಣೆ ಆಗಿ, ಅಯ್ಯೋ ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಗಂಡ, ಯಾಕೆ ನಾನು ಈ ರೀತಿ ಆಡ್ತಾ ಇದ್ದೀನಿ, ಅಥವಾ ಅವ್ರಿಗೆ ಯಾವುದಾದ್ರೂ ದೋಷ ಇತ್ತು ಅಂತಲೂ ಅಂದ್ಕೊಳ್ಳಿ. ಗ್ರಹ ಚೇಷ್ಟೆಗಳು ಅಂತ ಹೇಳ್ತೀವಿ. ಗ್ರಹಗಳು ಅಂದರೆ ನವಗ್ರಹಗಳು. ಆ ರೀತಿ ರಾಹು ಕೇತು ಇವೆಲ್ಲ ಇದ್ದಾಗ ಏನಾಗುತ್ತೆ, ಈ ರಾಹು ಮಾಡೋದೇನು ಗೊತ್ತಾ, ಯಾವಾಗಲೂ ಜಗಳ ತಂದಿರೋದೇ ಅವನ ಕೆಲಸ. ಎಲ್ಲಿ ಚೆನ್ನಾಗಿರ್ತೋ ಅಲ್ಲಿ ಬಂದು ಅಲ್ಲಾಗಲೇ ಕಟ್ ಮಾಡಿ ಅವನಾಗಲೇ ಅಲ್ಲಿ ಬೆಂಕಿ ಹಚ್ಚಿಟ್ಬಿಡ್ತಾನೆ. ಈ ರಾಹು ಕೇತುಗಳ್ದು ಇದೇ ಕೆಲಸ. ಅದು ಹಾಗಿದ್ರೂ ಕೂಡ ಈ ರೀತಿಯಾದ ಮಾಡಿ ನೀವು ಹಾಕ್ಕೊಂಡಾಗ ಅದು ಕೂಡ ಒಂದು ನಿಮಗೆ ಅವರು ಆ ಗ್ರಹಗತಿಗಳೇನೋ ತೊಂದರೆ ಇದ್ದಾಗ ಅದು ಕೂಡ ನಿಮಗೆ ಕಮ್ಮಿ ಆಗುತ್ತೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಈಗ ನಂಗೆ ಸಾಕಷ್ಟು ಆ ತೊಂದರೆಗಳು ಅನ್ನೋದು ಬರ್ತಾ ಇರೋದು ಇದೇ ಒಂದು. ಏನು ಮನೇಲಿ ಹೆಂಡತಿ ಸರಿಯಿಲ್ಲ, ಅಥವಾ ಗಂಡ ಸರಿಯಿಲ್ಲ, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಈ ರೀತಿಯಾಗಿ ಒಂದು ಬರ್ತಾ ಇರುತ್ತೆ. ಇದನ್ನು ಈ ರೀತಿ ಮಾಡ್ಕೋಬೋದು. ನಾನು ಒಂದು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೆ, ವರ ಮುಚ್ಚಿಗ ತಾಮ್ರಶೆಕ್ಕಿ ಅಥವಾ ಅದನ್ನು ಇನ್ನೂ ಒಂದು ಹೆಸರಿಂದ ಕರೀತಾರೆ, ಯಾರ್ಯಾರು ಗೊತ್ತಿರೋದನ್ನು ಕಮೆಂಟ್ ಮಾಡಿ ಅಂದಿದ್ದೆ, ಮಾಡಿಲ್ಲ ಅವ್ರು ಯಾರೂ, ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೂ. ಹಾಗಾಗಿ ಈ ರೀತಿ ಇರುತ್ತೆ. ಮತ್ತು ಇನ್ನೊಂದು ನಾನು ಏನು ಹೇಳಬೇಕಪ್ಪ ಅಂತಂದರೆ, ಕೆಲವ್ರಿಗೆ ಯಾವ ಒಂದು ನ್ಯಾಸ, ಅಂಗನ್ಯಾಸ ಕರನ್ಯಾಸ ಅಂತ ಹೇಳ್ತೀವಿ ಅನ್ನೋದು ಗೊತ್ತಿರಲ್ಲ. ಅದನ್ನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಮತ್ತು ಇನ್ನೊಬ್ರು ಕೆಲವರು ನನಗೆ ಸಾಕಷ್ಟು ಸಾರಿ ಕೇಳಿದರು, ಅದಕ್ಕೆ ಈಗ ಉತ್ತರ ಹೇಳ್ತಾ ಇದ್ದೀನಿ. ಅಭಿಮಂತ್ರಿಸೋದು ಅಂದರೆ ಏನು ಅಂತ ಕೇಳಿದರು. ಏಕೆಂದರೆ ನಾವೊಬ್ಬ ಸಾಧಕರಾಗಿ ಅಥವಾ ನಾವು ಏನೋ ಒಂದು ಕಲಿತಾ ಇದ್ದೀವಿ ಅಂದಾಗ ಪ್ರತಿಯೊಂದು ವಿಷಯನೂ ನಾವು ತಿಳ್ಕೋಬೇಕು. ಹಾಗಾಗಿ ಇದನ್ನು ಅಭಿಮಂತ್ರಿಸೋದು ಏನು ಅಂತ ಕೇಳಿರೋ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಇದನ್ನು ಯಾರಿಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಗೊತ್ತಿಲ್ಲ ಅನ್ನೋದು ನನಗೂ ಗೊತ್ತಿಲ್ಲ ನಿಮಗೆ. ಅದಕ್ಕಾಗಿ ನಿಮಗೆ ಯಾರ್ಯಾರಿಗೆ ಗೊತ್ತಿಲ್ಲ ಅನ್ನೋರು ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಕೆಲವೊಂದು ಕಾರ್ಯಗಳಿಗೆ ಅಂಗನ್ಯಾಸ ಕರನ್ಯಾಸ ಇರುತ್ತೆ, ಕೆಲವೊಂದಕ್ಕೆ ಅಂಗನ್ಯಾಸ ಕರನ್ಯಾಸ ಇರಲ್ಲ, ಕೆಲವೊಂದು ಅದೇ ರೀತಿ ಅಭಿಮಂತ್ರಿಸೋದಿರುತ್ತೆ. ಕೆಲವೊಂದು ಹೇಳ್ತೀವಿ ಅಕ್ಷತೆಗಳ ಅಭಿಮಂತ್ರಿಸಾಕಿ, ಭಸ್ಮ ಅಭಿಮಂತ್ರಿಸಾಕಿ, ಅಥವಾ ಈ ರೀತಿ ಬೇರೆ ಬೇರೆ ರೀತಿದೆಲ್ಲ ನಾವು ಹೇಳ್ತೀವಿ. ಅದನ್ನು ಯಾವ ರೀತಿ ಮಾಡ್ಕೊಳ್ತಾ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಅನ್ನೋದು, ಅಕಸ್ಮಾತ್ ಗೊತ್ತಿರೋರಿದ್ದರೆ ಯಾವ ರೀತಿ ಅದು, ಈಗ ನನ್ನ ಬೇರೆ ಇರುತ್ತೆ, ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಹೇಳ್ತಾ ಇರ್ತಾರೆ. ಹಾಗಾಗಿ ಗೊತ್ತಿರೋರು ಗೊತ್ತಿರೋರ್ಗೆ ಹೇಳಿ, ಗೊತ್ತಿಲ್ಲದಿರೋರು ಗೊತ್ತಿಸ್ಮ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಯಾರ್ಯಾರಿಗೆ ಈ ಒಂದು ಅಭಿಮಂತ್ರಿಸೋದು ಗೊತ್ತಿಲ್ಲ ಅಂತ ಹೇಳ್ತೀರೋ ಅವರು ಖಂಡಿತ ನಾನು ಕಾಮೆಂಟ್ ಮಾಡಿದರೆ ಅದ್ರ ಬಗ್ಗೆ ನಾನು ಈ ರೀತಿ ಮಾಡೋದು ನಾನು ಅದ್ರ ಬಗ್ಗೆ ನಾನು ವಿವರಣೆ ಕೊಡ್ತೀನಿ. ವೀಕ್ಷಕರೇ, ಈ ಒಂದು ಸಾಕಷ್ಟು ಜೀವನದಲ್ಲಿ ಮನುಷ್ಯನಿಗೆ ಆರೋಗ್ಯಗಳು ಅನಾರೋಗ್ಯಗಳು ಅಂತೆಲ್ಲ ಇರ್ತವೆ. ಕೆಲವೊಂದು ಇದರಲ್ಲಿ ನಾನು ಮುಂದಕ್ಕೆ ಒಂದು ಅನಾರೋಗ್ಯದ ಬರೆ ಕೂಡ ಹೇಳಬೇಕು. ಏಕೆ ಮನೇಲಿ ಅವರವರೇ ಮಾಡ್ಕೊಳ್ಳೋ ಅಂಥದ್ದು ಕೆಲವೊಂದಿರುತ್ತೆ, ಅದನ್ನು ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಅದನ್ನು ಕೂಡ ನಾನು ಮಾಡಬೇಕು ಅಂತ ಇದ್ದೀನಿ. ಅಂದರೆ ನಾನು ಯಾವುದೇ ರೀತಿ ಮಾಡಲ್ಲ, ನೀವು ಸಾಧ್ಯ ಇದ್ದರೆ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ನಾನು ಹೇಳೋ ಅಂಥ ವಿಷಯಕ್ಕೆ ನಿಮಗೆ ಅರ್ಥ ಆಗುತ್ತೆ ಅಂದರೆ ಮಾತ್ರ ಅದನ್ನು ಹೇಳ್ತೀನಿ. ನಿಮ್ಮ ಮನೇಲಿ ನೀವು ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಯಾವುದೇ ಆಗಲಿ ಏನೇ ಆಗಲಿ ಪರಿಶೀಲನೆ ಮಾಡಬೇಕು, ಅದು ಆಗುತ್ತಾ ಹೋಗುತ್ತಾ ಅಂತ ನೋಡಬೇಕು. ಸುಮ್ಮನೆ ಸುಮ್ಮನೆ ಪ್ರತಿಯೊಂದಕ್ಕೂ ನೀವು ಕಾಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ಇದ್ರ ಬಗ್ಗೆ ನಾನು ಏನು ಹೇಳಿದೆ ಅದ್ರ ಬಗ್ಗೆ ಮಾತ್ರ ಕಾಮೆಂಟ್ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಎಷ್ಟು ರೀತಿಲಿ ಉಪಯೋಗ ಆಗಿದೆಯೋ ನನಗೆ ಗೊತ್ತಿಲ್ಲ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಯೂಸ್ ಆಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಅಂತಲೂ ಹೇಳ್ತಾ, ಅದೇ ರೀತಿ ನೋಡ್ತಾ ಇದ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇರೆಯವ್ರಿಗೆ ಸಹ ಶೇರ್ ಮಾಡಿ, ಬೇಕಾದ್ರೆ ಅವ್ರಿಗೂ ಕೂಡ ಮಾಡ್ಕೊಳ್ತಾರೆ. ಅವ್ರ ಕಷ್ಟಕ್ಕೆ ಪಾಪ ನೀವು ಒಂದು ನೆರವಾದಂಗೆ ಆಗುತ್ತೆ. ಶೇರ್ ಮಾಡಿ, ಇದ್ರ ಬಗ್ಗೆ ಏನು ನಿಮ್ಗೆ ಅರ್ಥ ಆಯಿತು, ಏನು ಅರ್ಥ ಆಗಲಿಲ್ಲ ಅನ್ನೋದು ಕೂಡ ನಾನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.